ಹಿಂದೊಬ್ಬ ಅಂದ ರಾಜ ಇದ್ದ. ಸುಮ್ಮನೆ ನಿಮಗೊಂದು ಕಲ್ಪನೆ ಹೇಳ್ತೇನೆ ನಿಮಗೆ. ರಾಜ ಇದ್ದ, ರಾಜನ ಮೆರವಣಿಗೆ ನಡೆದಿತ್ತು. ಕಲ್ಪನೆ ಇರಲಿ ನಿಮಗ, ರಾಜನ ಮೆರವಣಿಗೆ ನಡೆದಿತ್ತು. ಹೆಂಗ ಅಕ್ಕ ಮಾದೇವಿ ಜೀವನದೊಳಗೆ ಅದ ಕೌಶಿಕ ಮಹಾರಾಜನ ಮೆರವಣಿಗೆ ನಡೆದಿತ್ತಲ್ಲ, ಅದೇ ರೀತಿ ಒಳಗ ಏನ್ರಿ ಒಬ್ಬ ರಾಜನ ಮೆರವಣಿಗೆ ನಡೆದಿತ್ತು. ನಡೆದಿರ್ತಕ್ಕಂಥ ಪ್ರಸಂಗದ ಒಳಗ ಏನ್ರಿ ಇಡೀ ಊರಿನ ಜನ ಎಲ್ಲ ಏನ್ರಿ ಮೆರವಣಿಗೆ ಒಳಗೆಲ್ಲ ಪಾಲ್ಗೊಂಡಿದ್ರು. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಏನ್ರಿ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಹೆಣ್ಮಕ್ಳೆಲ್ಲ ತಮ್ಮ ತಮ್ಮ ಮನೆ ಬಾಗಿಲು ಮುಂದೆ ನಿಂತ್ಕೊಂಡು ರಾಜನ ಮೆರವಣಿಗೆ ನೋಡಕತ್ತಿದ್ರು. ಗಂಡ್ಮಕ್ಳೆಲ್ಲ ಜಯ ಜಯಕಾರ ಹಾಕ್ತಿದ್ರು. ಮುಂದೆ ಊರದ ಊದವ್ರು ಅದಾರೆ, ಬಾರಸವ್ರು ಅದಾರೆ, ಏನ್ ಸಾಕಷ್ಟು ಜನ ಅಂದ ನೆರೆದು ಬಿಟ್ಟಿತ್ತು. ಯಾವಾಗಿಂದ ನೆರೆದಿರ್ತಕ್ಕಂಥ ಪ್ರಸಂಗದ ಒಳಗ ಏನ್ರಿ ಆ ಶ್ರೀಮಂತ ಹೆಣ್ಮಕ್ಳು ಕಿಮ್ಮತ್ತಿನ ಸೀರೆ, ಈಗ ಹೆಂಗಂದ ನಮ್ಮ ಮಲ್ಲಮ್ಮಗಳು ಉಟ್ಕೊಂಡು ಬಂದಾರಲ್ಲ ಏನ್ರಿ, ಕಿಮ್ಮತ್ತಿನ ಸೀರೆ ಉಟ್ಕೊಂಡು, ಇಳಕಲ್ ರೇಷ್ಮೆ ಸೀರೆ ಉಟ್ಕೊಂಡು ಏನ್ರಿ, ಕೊಳ ತುಂಬ ಆಭರಣ ಹಾಕೊಂಡು ಏನ್ರಿ, ಕಿಮ್ಮತ್ತಿನೆಲ್ಲ ಕೈಯಾಗ ಏನ್ರಿ ಬಂಗಾರ ಸಾಮಾನು, ಕೊರಳ ತುಂಬ ಬಂಗಾರ ಸಾಮಾನು ಹಿಂಗೆಲ್ಲ ಹಾಕೊಂಡಂದ್ರೆ ಎಲ್ಲ ಒಂದು ಕಡೆಗಿಂದ ಆ ಕಡೆ ಈ ಕಡೆ ದಂಡಿ ಮೇಲೆ ನಿಂತ್ಕೊಂಡು ರಾಜನ ಮೆರವಣಿಗೆ ನೋಡ್ತಿದ್ರು. ಈ ಶ್ರೀಮಂತ ಹೆಣ್ಮಕ್ಳನ್ನ ನಿಂತ್ಕೊಂಡು ಮೆರವಣಿಗೆ ನೋಡಕತ್ತಿರಲ್ಲ, ಆ ಶ್ರೀಮಂತ ಹೆಣ್ಮಕ್ಳ ಮಧ್ಯದೊಳಗ ಒಬ್ಬ ಕಡು ಬಡತನದ ಹೆಣ್ಮಗಳು ನಿಂತ್ಕೊಂಡು ಅವಳು ಕೂಡ ರಾಜನ ಮೆರವಣಿಗೆ ನೋಡಕತ್ತಿಲ್ಲ. ನೋಡಕ್ಕೆಂದ ಶ್ರೀಮಂತರೇನು ಬಡವರೇನ್ರಿ? ಇವತ್ತಿಲ್ಲಿ ಪ್ರವಚನ ಕೇಳಕ್ಕೆಂದ ಬಂದಿರಿ, ಇಲ್ಲಿ ಯಾರು ಶ್ರೀಮಂತರಿದಿರಿ, ಯಾರು ಬಡವರದಿರಿ, ಏನ್ರಿ ಯಾರು ಸಣ್ಣವರು ಯಾರು ದೊಡ್ಡವರು, ಆ ಜಾತಿ ಈ ಜಾತಿ ಅನ್ನುವಂಥದ್ದು ಏನೈತ್ರಿ? ಏನ್ರಿ ಪ್ರವಚನ ಅಂತಕ್ಕಂಥ ಒಂದು ಕಲಸಕ್ರಿದ್ದಂಗ. ಏನ್ರಿ ಯಾರು ತಿಂದ್ರು ಕೂಡ ರುಚಿನೇ ಆಗ್ತದ, ಐಗಳು ತಿಂದ್ರೆ ರುಚಿ ಆಗ್ತದ, ಗಾಣಿಗರು ತಿಂದ್ರೆ ರುಚಿ ಆಗ್ತಾಗಿಲ್ಲ ತಗೊಂಡದೇನಿಲ್ಲ. ನೀವು ಯಾರು ತಿಂದ್ರು ಕೂಡ ರುಚಿನೇ ಆಗ್ತದ, ಜ್ಞಾನ ಅಂತಕ್ಕಂಥದ್ದು. ಹೌದಲ್ರಿ? ಈ ಪ್ರವಚನ ಅಂತಕ್ಕಂಥ ಇಲ್ಲಿ ದೊಡ್ಡವರಿಗೆ ಅಟ್ಟೆ, ಸಣ್ಣವರಿಗೆ ಅಟ್ಟೆ, ಯಾರಿಗೆ ಬೇಕಾದ್ರೂ ಕೇಳಬಹುದು, ಯಾರು ಬೇಕಾದ್ರೂ ನನ್ನನ್ನು ನೋಡಬಹುದು. ಭಗವಂತ ಕಣ್ಣು ಕೊಟ್ಟನ ನೋಡಾಕ. ಆದ್ರ ಏನ್ರಿ ಮನಸ್ಸುಗಳನ್ನ ಎರಡು ಕೊಟ್ಟಾನ, ಕಲ್ಪನೆ ಇರಲಿ ಮಗ. ಪರಮಾತ್ಮ ಎಲ್ಲಿನೂ ಕೂಡ ಒಂದೊಂದು ಇಟ್ಟಿಲ್ಲ, ಎಲ್ಲಾನು ಕೂಡ ಎರಡೆರಡು ಇಟ್ಟಾನೆ. ಏನ್ರಿ ನೋಡ್ತಕ್ಕಂಥ ಕಣ್ಣುಗಳನ್ನ ಎರಡು, ಏನ್ರಿ ಉಸಿರಾಡ್ತಕ್ಕಂಥ ಮೂಗುಗಳೆರಡು, ನುಡಿತಕ್ಕಂಥ ನಾಲಿಗೆನು ಕೂಡ ಎರಡು, ಒಂದು ಸುಳ್ಳು ಹೇಳ್ತದ, ಒಂದು ಕರೆ ಹೇಳ್ತದ. ಕೇಳ್ತಕ್ಕಂಥ ಕಿವಿಗಳನ್ನ ಎರಡದವೆ, ನಡಿತಕ್ಕಂಥ ಕಾಲುಗಳು ಎರಡದವೆ, ದಾನ ಮಾಡಕ್ಕಂಥ ಕೈಗಳನ್ನ ಎರಡು ಕೊಟ್ಟಾನೆ. ಈ ಎಲ್ಲದರ ಜೊತೆಯೊಳಗಿನ ಪ್ರತಿಯೊಂದು ಎರಡೆರಡು ಕೊಡುವುದು ಬಂದ. ಆದ್ರ ಒಳಗಿರ್ತಕ್ಕಂಥ ಮನಸ್ಸು ಅಂತಕ್ಕಂಥ ಮೊನ್ನೆ ಯಾವನೋ ಪದ ಆಡಕತ್ತಿದ್ದ, ಇರುವುದೊಂದು ಮನಸ್ಸು ಯಾರಿಗಂತ ಕೂಡ್ಲಿ ಅಂದು ಹುಚ್ಚುವಟ್ಟಿ ಯಾಡ ಬಂದೆನ. ಇರುವುದೊಂದು ಮನಸ್ಸ ಯಾರಿಗಂತ ಕೂಡ್ಲಿ ಪದ ಆಡಕತ್ತಿದ್ದ. ಮನಸ್ಸು ಎರಡಿಲ್ಲ ಏನ್ರಿ, ಮನಸ್ಸು ಒಂದಿಲ್ಲ, ಎರಡದವ. ಏನ್ರಿ ಒಂದು ಒಳ್ಳೆ ಮನಸ್ಸನೇ ಬ್ಯಾರೆ, ಕೆಟ್ಟ ಮನಸ್ಸನೇ ಬ್ಯಾರೆ. ಎಲ್ಲ ಹೆಣ್ಣು ಮಕ್ಕಳನ್ನ ಶ್ರೀಮಂತ ಹೆಣ್ಣು ಮಕ್ಕಳು ನಿಂತಾರ, ಅವ್ರ ಪಕ್ಕದ ಒಳಗಿನ ಪಾಪ ಒಬ್ಬ ಬಡವ ಹೆಣ್ಣು ಮಗಳು ಹರಿದು ಸೀರೆ ಉಟ್ಕೊಂಡಾಳ. ಏನ್ರಿ ತಲೆಗೆ ಹಚ್ಕೊಳಕ್ಕೆ ಎಣ್ಣೆನೂ ಇಲ್ಲ, ತಲೆ ಸದಕ್ಕೆ ಚೆನ್ನಾಗಿ ಅಂದ ಬಾಚ್ಕೊಂಡಿಲ್ಲ. ಏನ್ರಿ ಗಂಡ ಕೂಲಿ ಕೆಲಸ ಮಾಡ್ತಕ್ಕಂಥವ, ಗುಡಿಸಲು ಮನಿತನ, ಪಾಪ ಹರಿದ ಸೀರೆ ಉಟ್ಕೊಂಡು ಕೊರಳಾಗಿಲ್ಲ, ಏನು ಇಲ್ಲ, ಗಂಡ ಕಟ್ಟಿ ತಾಳಿ ಒಂದು ಬಿಟ್ರ ಆಕಿನ ಮೈ ಮ್ಯಾಗಿಂದ ಯಾವ ಆಭರಣಗಳು ಕೂಡ ಇದ್ದಿದ್ದಿಲ್ಲ. ಒಂದು ಕಡೆಗೆ ಅದನ್ನ ನಿಂತ್ಕೊಂಡು ಆಕಿನೂ ಶ್ರೀಮಂತ ಹೆಣ್ಮಕ್ಳು ಮಗ್ಗಲ್ ನಿಂತ್ಕೊಂಡು ಮೆರವಣಿಗೆ ನೋಡಾಕತ್ತಿದ್ಲು. ನೋಡುವ ಹೊತ್ನ್ಯಾಗ ಶ್ರೀಮಂತ ಹೆಣ್ಮಕ್ಳು ಏನಂದ್ರು ನೋಡಿ ಸಿಟ್ಟು ಬಂದು ಬಿಡ್ತಾರೆ ಅವರಿಗೆ ಆ ಬಡವ ಹೆಣ್ಮಗಳು ನೋಡಿ.
ಯಾವಾಗಿಂದ ಬಡವ ಹೆಣ್ಣು ಮಗಳನ್ನು ನೋಡಿ ಇವರೆಲ್ಲ ಶ್ರೀಮಂತ ಹೆಣ್ಮಕ್ಳಿಗೆ ಅಂದ್ರೆ ಸಿಟ್ಟು ಬಂದ್ಬಿಡ್ತು. ಏನಂತ ಸಿಟ್ಟು ಬಂತು? ಏಯ್, ಆ ಹೆಣ್ಮಗಳಿಗೆ ಅಂತ ಬೈತಾರ ಏನ್ರಿ? ಅವ್ರು ಬಾಸಿದ ಬಳಸಿ ನನಗೆ ಬಳಸಕ್ಕಂದ ಆಗಂಗಿಲ್ಲ ಕರೆ. ಅವ್ರು ಏನಂತಾರೆ? ಏಯ್ ಅವಿವೇಕಿ, ಬುದ್ಧಿ ಗಿದ್ದಿ ಎಲ್ಲಿಟ್ಟಿದೆ ನೀನು? ನಾವೇನು, ನಮ್ಮ ಅಂತಸ್ತೇನೋ, ನಾವು ಹಾಕೊಂಡಿರ್ತಕ್ಕಂಥ ಬಟ್ಟೆ ಏನೋ, ಏನು ನಾವು ಹಾಕೊಂಡಿರ್ತಕ್ಕಂಥ ಆಭರಣ ಏನೋ, ನಮ್ಮಂತವ್ರ ಮಕ್ಕಳು ನಿಂತ್ಕೊಂಡ ನೀ ಮೆರವಣಿಗೆ ನೋಡಕತ್ತಿದೆ, ಸರಿ ಆ ಕಡೆ ಸರಿ ಎತ್ತುಕೊಂಡು ಬೈದು ಬಿಟ್ರು. ಪಾಪ ಬಡವ ಹೆಣ್ಮಗಳಿಗೆ ನೋಡು, ಯಾವಾಗಿಂದ ಬೈದಾಗಿಂದ ಹೆಂಗಾಗ್ಲಿಕ್ಕಿಲ್ರಿ? ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ಹೆಣ್ಮಕ್ಳೆಲ್ಲ, ಶ್ರೀಮಂತ ಹೆಣ್ಮಕ್ಳೆಲ್ಲ ಕೂಡಿ ಆಕೆಗೆ ಬೈದು ಬಿಟ್ರು. ಬುದ್ಧಿಗಡಿ, ಬುದ್ಧಿಗಿದ್ದಿ ಎಲ್ಲಿಟ್ಟಿದೆ ನೀನು? ನಮ್ಮಂತವ್ರ ಮಕ್ಕಳು ನಿಂತ್ಕೊಂಡು ಮೆರವಣಿಗೆ ನೋಡಕತ್ತಿದೆ, ಸರಿ ಆ ಕಡೆ ತಗೊಂಡು ಎಲ್ಲ ಶ್ರೀಮಂತ ಹೆಣ್ಮಕ್ಳನ್ನು ಬೈದು ಬಿಟ್ರು. ಪಾಪ ಕಣ್ಣೀರ್ ಹಾಕೋತ ಆಗ ದೂರ ಬಂದ್ಲಕ್ಕಿ, ಎಲ್ಲ ಮಂದಿನ ಬಿಟ್ಟು ದೂರ ಬಂದ್ಲು. ಅವಳು ಬೈದಿದ್ದಕ್ಕೆ ಸಿಟ್ಟಾಗ್ಲಿಲ್ಲಕ್ಕಿ. ಯಾಕೆ ಹತ್ಕೊಂಡದ ಕೇಳಿದ್ರ, ಒಂದು ಮಾತು ನಿಮಗೂ ಕೂಡ ಒಂದು ಮಾತು ಹೇಳ್ತೀನಿ. ಏನ್ರಿ, ಏಳುವಂತ ಜಾಗದಾಗ ಎಂದನು ಕುಂದರಬಾರ್ದು ನಾವು. ಏನ್ರಿ, ಏಳು ಅನ್ನುವಂಥ ಜಾಗದಾಗ ಎಂದನು ಕೂಡ ಕುಂದಿರಬಾರ್ದು. ಸರಿ ಅನ್ನುವಂಥ ಜಾಗದೊಳಗ ಎಂದನು ನಿಂದಿರಬಾರ್ದು. ಈ ತಲೆಗಿರ್ಲಿ ನಿಮಗೆ. ಏಳು ಅನ್ನುವಂಥ ಜಾಗದಾಗ ಮೊದಲೇ ನಾವು ಶಾಣ್ಯರಾಗಿ ಇಲ್ಲಿ ಬೇರೆದವ್ರು ದೊಡ್ಡ ದೊಡ್ಡವ್ರು ಬಂದು ಕುಂದಿರ್ತಾರ ಅಂತ ತಿಳ್ಕೊಂಡು ನಾವು ಮೊದಲಿಂದ ನಾವೇ ದೂರದಿಂದ ಸರಿದು ಕುಂದಿರ್ಬೇಕು. ಅಂದ್ರೆ ಏಳು ಅನ್ನುವಂಥ ಜಾಗದಾಗ ಕುಂದಿರಬಾರ್ದು, ಸರಿ ಅನ್ನುವಂಥ ಜಾಗದೊಳಗೆ ನಾವು ನಿಂದಿರಬಾರ್ದು. ಪಾಪ ಬಡವ ಹೆಣ್ಣು ಮಗಳಂತಾಳೆ ಏನ್ರಿ, ದೇವರಿಗೆ ಅಂತ ಬೈಲಿಕತ್ತಾಳ, ಪರಮಾತ್ಮ ಮಲ್ಲಯ್ಯ, ನಾನು ಏನು ತಪ್ಪು ಮಾಡೀನಿ, ಏನು ಅಪರಾಧ ಮಾಡೀನಿ? ಒಂದು ಸೀರೆ ಕಳೆದ ಇನ್ನೊಂದು ಸೀರೆ ಉಟ್ಕೊಳ್ಟಾದ್ರೆ ನಾನು ಕೊಡ್ಬೇಕಿಲ್ಲ ನೀನು? ನಾ ಏನ್ ತಪ್ಪು ಮಾಡೀನಿ? ಒಂದು ತೆಲಿಗೆ ಎಣ್ಣೆ ಹತ್ಕೊಳಕ್ಕಾದ್ರೂ ಕೂಡ ನನಗೆ ಅದನ್ನ ಕೊಡ್ಬೇಕಾಗಿತ್ತು ನೀನು. ನಾನು ಏನು ಅಪರಾಧ ಮಾಡೀನಿ ಮಲ್ಲಯ್ಯ, ಮಲ್ಲಯ್ಯ ಅಂತ ಕೊಂಡು ಯಾವಾಗಿಂದ ಕಣ್ಣೀರು ಹಾಕೋತಂದ ಬಂದು ಒಂದು ಹೊರಗೆ ಒಂದು ಗಿಡ, ಆ ಗಿಡದ ಕೆಳಗೆ ಅಂದ ನಿಂತುಕೊಂಡು ಹಂಗೆ ಒಂದು ಕಡೆಗೆ ಅಳ್ತಾಳ, ಇನ್ನೊಂದು ಕಡೆಗೆ ಅಂದ ರಾಜನ ಮೆರವಣಿಗೆ ನೋಡಕತ್ಯ. ಬಹಳ ಬಡತನ, ಬಹಳ ಬಡತನ. ಒಂದು ಕಡೆಗೆ ಅಂದ ಕಣ್ಣೀರ್ ಹಾಕ್ತಾಳೆ, ಇನ್ನೊಂದು ಕಡೆಗೆ ಅಂದ ರಾಜನ ಮೆರವಣಿಗೆ ನೋಡಕತ್ತಾಳೆ. ಯಾವಾಗಿಂದ ಸಾವಿರ ಸಾವಿರ ಹೆಣ್ಣು ಮಕ್ಕಳನ್ನ ಎಡಕ ಬಲಕ ನಿಂತುಕೊಂಡಾರೆ ಮೆರವಣಿಗೆ ಒಳಗ. ರಾಜ ಆನೆ ಅಂಬಾರಿ ಒಳಗಿಂದ ಕುತ್ಕೊಂಡಾನೆ, ನೋಡ್ತಾನ ಎಲ್ಲ ಕಡೆನೂ ಕೂಡ ನೋಡ್ತಾ ನೋಡ್ತಾ ಬಂದ. ಯಾವಾಗ ಈ ಗಿಡದ ಕೆಳಗೆ ಹೆಣ್ಮಗಳು ನಿಂತಿದ್ಲಲ್ಲ, ಅವಾಗ ಆ ಹೆಣ್ಣು ಮಗಳ ಕಡೆ ರಾಜನ ದೃಷ್ಟಿ ಹೋಯ್ತು. ಅದೇನ್ ಗಿಡದ ಕೆಳಗೆ ಹೆಣ್ಮಗಳು, ಬಡವ ಹೆಣ್ಮಗಳು ನಿಂತಿದ್ಲಲ್ಲ, ಅವಳ ಕಡೆಗೆ ರಾಜನ ದೃಷ್ಟಿ ಹೋಯ್ತು. ಯಾವಾಗಿನ ದೃಷ್ಟಿ ಹೋಯ್ತು, ಅವಾಗ ರಾಜ ಮಂತ್ರಿಗೆ ಅಂತ ಕರೆದ, ಮಂತ್ರಿ, ಆ ಗಿಡದ ಕೆಳಗೆ ನಿಂತಾಳಲ್ಲ ಅವಳು ಯಾರು, ಯಾರ ಮನೆ ಆಕಿ, ಅದನ್ನ ವಿಚಾರ ಮಾಡ್ಕೊಂಡು ಬಾ ತಿಳ್ಕೊಂಡಂದಾಗ, ಆಯ್ತು ಪ್ರಭು ತಿಳ್ಕೊಂಡು ಹೋದ. ವಿಚಾರ ಮಾಡ್ದ, ಒಬ್ಬ ಬಡವನ ಹೆಂಡತಿದ್ಲು. ಯಾವಾಗಿನ ಒಬ್ಬ ಬಡವನ ಹೆಂಡತಿದ್ಲು. ಪ್ರಭು, ಇಂಥ ಒಬ್ಬ ಬಡವನ ಹೆಂಡತಿ ಅದಾಳ, ಹಂಗಾದ್ರೆ ಮೆರವಣಿಗೆ ಅಂತ ಬೇಗ ಬೇಗ ಅಂತ ಹೋಗ್ಲಿ ಅಂದ.
ಮೆರವಣಿಗೆ ಜಲ್ದಿ ಜಲ್ದಿ ಹೋಗ್ಲಿ ಎತ್ತಿಕೊಂಡಂದ. ಅವಸರದೊಳಗೆ ಮೆರವಣಿಗೆ ಎತ್ತುಕೊಂಡಂದ ಅರಮನೆಗೆಂದ ಬಂದರು. ಯಾವಾಗಿನ ಅರಮನೆಗೆಂದ ಬಂದಾಗ ಮಂತ್ರಿಗೆಂದ ಕರೀತಾರೆ, ಮಂತ್ರಿ ಅದೇನು ಗಿಡದ ಕೆಳಗೆ ನಿಂತಿಲ್ಲಲ್ಲ ಅವಳನ್ನ ನಾನು ಅರಮನೆಗೆಂದ ಕರ್ಕೊಂಡು ಬರಬೇಕು. ಮಂತ್ರಿ ಅಂತಾನ, ಪಾಪ ಅವಳು ಬಡತನ ನೋಡಿ, ಅವಳು ಉಟ್ಕೊಂಡಿರ್ತಕ್ಕಂಥ ಹರಿದ ಸೀರೆ ನೋಡಿ, ಏನ್ರ ಕೊಡ್ಬೇಕಂತ್ಕೊಂಡು ರಾಜ ಕರಿತಾನೆ ಅಂತಕೊಂಡು ಮಂತ್ರಿ ತಿಳಿದ. ಪ್ರಭು, ಅವಳಿಗೆ ಏನಾದ್ರೂ ಕೊಡ್ಬೇಕಂತೀರ? ರಾಜ ಅಂತಾನೆ, ಮಂತ್ರಿ ಬರೇ ಏನ್ರ ಕೊಡ್ಬೇಕಂತಕೊಂಡಲ್ಲ, ಏನ್ರಿ ನನ್ನ ದೃಷ್ಟಿಯಿಂದ ಹೋಗ್ಯದಲ್ಲ, ಬರೇ ದೃಷ್ಟಿ ಹೋಗಿಲ್ಲ, ದೃಷ್ಟಿ ಜೊತೆ ಒಳಗೆ ನನ್ನ ಮನಸ್ಸಿಂದ ಹೋಗ್ಯದೆ. ಯಾಕ ಭಗವಂತ ಅವನಿಗೆ ಉಟ್ಕೊಳಕಂದ್ರೆ ಸೀರೆ ಕೊಟ್ಟಿಲ್ಲ, ಹೊಟ್ಟಿಗಂದ್ರೆ ಚೆನ್ನಾಗಿ ಅನ್ನ ಕೊಟ್ಟಿಲ್ಲ, ಏನ್ರಿ ತಲೆಗೆ ಹಚ್ಕೊಳಕಂದ್ರೆ ಎಣ್ಣೆನೂ ಕೊಟ್ಟಿಲ್ಲ, ಯಾವ ಬಂಗಾರ ಬೆಳ್ಳಿನೂ ಕೊಟ್ಟಿಲ್ಲ. ಆದ್ರೂ ಒಂದು ದೊಡ್ಡ ಶ್ರೀಮಂತಿಕೆ ಕೊಟ್ಟಿದ್ದ ಭಗವಂತ. ಅದು ಯಾವ ಶ್ರೀಮಂತಿಕೆ ಅಂತಂದ್ರ, ಇಷ್ಟು ಸುಂದರಿಯಾಗಿದ್ದಲ್ಲ ಬಡವ ಹೆಣ್ಮಗಳು, ಅಷ್ಟು ರೂಪ ಕೊಟ್ಟಿದ್ದ ಭಗವಂತ. ಯಾವಾಗಿನ ಪರಮಾತ್ಮ ರೂಪವನ್ನು ಕೊಟ್ಟವನ ಆಕೆಗೆ. ರಾಜ ಅವಳ ರೂಪವನ್ನು ನೋಡಿ ಅಂದ ಮೆಚ್ಕೊಂಡು ಬಿಟ್ಟನ ಮನಸ್ಸು. ಹೇಳಿದ್ನಲ್ಲ ನಿಮಗ, ಏನ್ರಿ ಆನಿ ಅಂಬಾರಿ ಒಳಗೆ ಕುತ್ಕೊಂಡ ರಾಜ, ತಾನೊಬ್ಬ ರಾಜ್ಯವನ್ನು ಆಳತಕ್ಕಂಥ ರಾಜ. ಅಂತ ರಾಜನ ಮನಸ್ಸ ಬರೀ ಅಂದ ದೃಷ್ಟಿ ಹೋದ್ರೆ ಅದು ಪರವಾಗಿದ್ದಿದ್ದಿಲ್ಲ, ದೃಷ್ಟಿ ಜೊತೆ ಒಳಗೆ ಅವನಿಗೆ ಕೆಟ್ಟ ಮನಸ್ಸು ಹೋಗಿಬಿಟ್ಟಿತ್ತು. ಯಾವಾಗೇನ ಅವಳು ನನ್ನಂತೆ ಆದಳು, ಅವಳನ್ನು ಪ್ರೀತಿ ಮಾಡಬೇಕು, ಅವಳನ್ನು ನಾನನ್ನ ಏನೇ ನಾನು ಮದುವೆ ಮಾಡ್ಕೋಬೇಕು, ಇದು ಎಲ್ಲ ವಿಚಾರ ರಾಜನ ತಲೆ ಒಳಗಿಂದ ತುಂಬಿಕೊಂಡು ಮಂತ್ರಿಗಂದ ಹೇಳ್ತಾನೆ, ಅವಳನ್ನು ಕರ್ಕೊಂಡು ಬಾ, ನನ್ನ ಮನಸ್ಸು ಅಂತಕ್ಕಂಥ ಅವಳ ಮೇಲೆ ಆಗ್ಯದ. ಅವಳು ಮನಸ್ಸು ಮಾಡಿದ ಹೂ ಅಂದ್ಲು ಹತ್ತುಕೊಂಡಂದ್ರ ಇಡೀ ನನ್ನ ಅರ್ಧ ರಾಜ್ಯವನ್ನೇ ಅವಳಿಗೆ ಕೊಡ್ತೀನಿ ಎತ್ತುಕೊಂಡಂದ. ಮಂತ್ರಿ ಅಂತಾನೆ, ಪ್ರಭು ತಾವ್ಯಾರು ಅವಳು ಯಾರು? ಏನ್ರಿ ನೋಡ್ರಿ, ಮಂತ್ರಿ ಅಂತಾನೆ, ನೀವ್ ಯಾರು? ಈ ರಾಜ್ಯವನ್ನು ಆಳತಕ್ಕಂಥ ರಾಜ ನೀನು, ರಾಜ ಪ್ರತ್ಯಕ್ಷ ದೇವರು ಹೊತ್ತುಕೊಂಡ ಕರೀತಾರೆ, ನಿನ್ನನ್ನು ದೇವರ ಸ್ಥಾನದಾಗ ಇಟ್ಟಿರ್ತಾರೆ. ರಾಜ ಹತ್ತುಕೊಂಡ ನೀನು ಪ್ರತ್ಯಕ್ಷ ದೇವರಿದ್ದಂಗೆ, ಅಟ್ಟೆ ಅಲ್ಲ ಪ್ರಜೆಗಳಿಗೆಲ್ಲ ತಂದಿದ್ದಂಗ. ನೀನು ತಂದೆಯಾಗಿ ಒಬ್ಬ ಮಗಳ ಮೇಲೆ ಮನಸ್ಸು ಮಾಡತಕ್ಕಂಥದ್ದು ಇದು ಯೋಗ್ಯ ಅಲ್ಲ ಹತ್ತುಕೊಂಡೊಂದು ಪಾಪ ಮಂತ್ರಿ ಅಂತ ಹೇಳ್ತಾರೆ. ಏ ಮಂತ್ರಿ, ಇದು ರಾಜ್ಯಾಜ್ಞೆ ಹೇಳ್ತಾರಿಲ್ರಿ. ಒಂದು ಸಂಸ್ಕೃತದೊಳಗೆ ಒಂದು ಮಾತು ಹೇಳ್ತಾರ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾತ್, ಕಾಮಾತುರಾಣಂ ನ ಭಯಂ ನ ಲಜ್ಜಾತ್. ಏನ್ರಿ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ. ಮಕ್ಕಳು ಯಾರು ವಿದ್ಯೆ ಕಲಿತಾರ ಅಂತ ಕೇಳಿದ್ರ, ಯಾವ ಮಗುವಿಗಂದ ಏನ್ರಿ ಸುಖ ಇರಂಗಿಲ್ಲ, ಕಣ್ತುಂಬ ನಿದ್ದೆ ಇರಂಗಿಲ್ಲ, ಅದೇ ಮಗುನಿಂದ ವಿದ್ಯೆ ಕಲಿತದ ಐತಿಲ್ರಿ. ಹೇಳ್ತಾರ ಇನ್ನೊಂದು ಮಾತಿನಾಗ, ವಿದ್ಯಾರ್ಥಿ ಅಂದ್ರೆ ಲಕ್ಷಣ ಏನು ಅಂತ ಕೇಳಿದ್ರೆ ಅಲ್ಪಾಹಾರಿ ಶ್ವಾನ ನಿದ್ರಾ. ಅಂದ್ರೆ ಸ್ವಲ್ಪ ಉಣ್ಬೇಕು, ಏನ್ರಿ ನಾಯಿ ಹಂಗ ನಿದ್ದೆ ಮಾಡ್ಬೇಕತ್ತ. ಇವು ಬುಟ್ಟಿಗಟ್ಲೆ ತಿಂದೆ ಅಂದ್ರೆ ಲಾಸ್ಟ್ ಬೆಂಚ್ ಕೂತ್ ಹೋಗಿ ಮಕ್ಕೊಂಡು ಬಂದ್ರೆ ಏನ್ ಮಾಡು? ಏನ್ರಿ ವಿದ್ಯೆ ಕಲಿತವ ನೀವು? ಏನ್ರಿ ಅಯ್ಯೋ ನೀ ಓದ ಮಗ ಇದು ಚಂದ ಉಣ್ಣ ತಿಳ್ಕೊಂಡಂದು ಏನ್ರಿ ಹೊಡೆ ತುಂಬ ತಿನಿಸಿ ಅದು ಕಳಿಸಿಕೊಟ್ರೆ ಲಾಸ್ಟ್ ಬೆಂಚ್ ಕೂತ್ ನಿದ್ದೆ ಮಾಡ್ತೀರ ಅಂದ ಬಾರು ನಿದ್ದೆ. ನಮ್ಗೆ ವಿದ್ಯೆನೇ ತಲೆಗೆ ಹತ್ತಲಾಗ್ಯದತ್ತ. ಏನ್ರಿ ಹೆಂಗೆ ಹತ್ಬೇಕದು? ಎಗ್ಗಳಗಡ್ಲೆ ತಿಂದು ಅಂತಾರಿಲ್ಲ ಏನ್ರಿ? ವಿದ್ಯಾತುರಾಣಂ ನ ಸುಖಂ ನ ನಿದ್ರ. ಆ ವಿದ್ಯಾ ಕಲಿತಕ್ಕಂಥ ಮಗುವಿಗೆ ಒಂದು ಸುಖ ಇರಬಾರ್ದು, ಹೊಟ್ಟೆ ತುಂಬ ಅನ್ನ ಇರಬಾರ್ದು, ಕಣ್ಣು ತುಂಬ ನಿದ್ದೆ ಇರಬಾರ್ದು. ನಾಯಿ ನಿದ್ದೆ ಮಾಡ್ದಂಗೆ ಮಾಡ್ಬೇಕ್ರಿ ಮಕ್ಕಳು. ಅಂದಾಗ ನೀವು ಆ ಮಗುವಿಗೆಂದ ಏನ್ರಿ ವಿದ್ಯೆ ಹತ್ತದೆ ಹೊರತಾಗಿ ಎಲ್ಲೇ ಇದರಿಂದ ತಿಂದಿಂದ ಮಕ್ಕೋತಿತ್ತು ಅಂತ ತಿಳ್ಕೊಂಡ್ರ ಅದಕ್ಕೆ ಏಸ್ ಕಾಲಕ್ಕೂ ಕೂಡ ವಿದ್ಯೆ ಹತ್ತಂಗಿಲ್ಲ. ಹೆಂಗ ವಿದ್ಯಾತುರಣಂ ನ ಸುಖಂ ನ ನಿದ್ರಾ ಕಾಮಾತುರಾಣಂ ನ ಭಯಂ ನ ಲಜ್ಜ. ಒಬ್ಬ ಕಾಮದ ಆತುರನಾಗಿರ್ತಕ್ಕಂಥವನಿಗೆ ನಾ ರಾಜ ಆದೀನಿ ಏನ್ರಿ, ನಾ ದೊಡ್ಡ ಸ್ಥಾನದಾಗಿದ್ದೀನಿ, ನಾ ಹಾಂಗಾಯ್ತು ಹಿಂಗಾಯ್ತು ತಿಳ್ಕೊಂಡು ತಲೆಯಾಗ ಯಾವುದು ಕೂಡ ಇರಂಗಿಲ್ಲ. ನನ್ನ ಸ್ಥಾನ ಏನು, ಮಾನ ಏನು, ನಾ ಎಟ್ಟರ ಮಟ್ಟಿಗೆ ಅಂದ್ರೆ ಸ್ಥಾನದೊಳಗೆ ನಾ ರಾಜ ಆದೀನಿ, ನಾನು ಪಲ್ಲಕ್ಕಿ ಅಲ್ರಿ. ಇವತ್ತ ಒಂದು ನಾಯಿನಿಂದ ಭಾರಿ ಕಾಳಜಿ ಮಾಡ್ತಿದ್ದಂತ ರಾಜ, ನಾಯಿನಿಂದ ಕಾಳಜಿ ಮಾಡ್ತಿದ್ದ. ಏ ನನ್ನ ಮೆರವಣಿಗೆ ಬೇಡ, ನಾಯಿನಿಂದ ಮೆರವಣಿಗೆ ಮಾಡ್ರಿ ತಗೊಂಡಂತ. ಯಾವಾಗಿಂದ ನಾಯಿನಿಂದ ಪಲ್ಲಕ್ಕಿಗೆಂದ ಕುಂದ್ರಿಸ್ಕೊಂಡು ಹೋದ್ರ ಆ ನಾಯಿಗೆ ಏನು ಗೊತ್ತ್ರಿ, ನನಗೆ ಪಲ್ಲಕ್ಕಿ ಕುಂದ್ರಿಸ್ಯಾರ, ನಾ ಇಟ್ಟು ದೊಡ್ಡ ಸ್ಥಾನದಾಗಿದ್ದೀನಿ, ನನ್ನ ಮೆರವಣಿಗೆ ಮಾಡಕತ್ತಾರ, ಸಾವಿರಾರು ಜನ ಮುತ್ತೈದೆಯರಿಂದ ಕುಂಬ ಬರ್ಲಕತ್ತಾರ ಅನ್ನುವಂಥದ್ದು ಆ ನಾಯಿಗೇನು ಗೊತ್ತಾ? ಯಾವಾಗಿಂದ ಹೇಸಿಗೆ ಕಾಣ್ತು ಜಿಗಿದು ಬಿಡ್ತು. ಅದಕ್ಕಾಗಿನೇ ಹೇಳಿದ್ರು ಕಾಮಾತುರಾಣ ನ ಭಯಂ ನ ಲಜ್ಜ. ನಾ ಯಾರು, ನಾನು ಏನದಿನಿ, ನನ್ನ ಸ್ಥಾನ ಏನು, ಮಾನ ಏನು ಅಂತ ಅನ್ನೋದನ್ನ ಏನ್ರಿ ಅದು ಕಾಮದ ಆತುರನಾಗಿರ್ತಕ್ಕಂಥ ಅದು ಇರಂಗಿಲ್ಲ. ಯಾವಾಗಿಂದ ರಾಜ ಅಂತಾನೆ, ಮಂತ್ರಿ ಇದು ರಾಜಾಜ್ಞೆ, ನೀನು ಹೋಗಿ ಅವಳನ್ನು ಕರ್ಕೊಂಡು ಬರ್ಬೇಕು ನೀನು. ಆಯ್ತು ಪ್ರಭು, ನನಗೇನ್ ಮಾಡ್ತದ, ನಿನ್ನ ಮಾತು ನಾ ಪಾಲಿಸ್ತೀನಿ ಅಂತ ತಿಳ್ಕೊಂಡು ಪಾಪ ಮಂತ್ರಿ ಅಂದ ಮಾಡ್ದ. ಯಾವಾಗಂದ ಮಂತ್ರಿ ಅಂದ ಆ ಮನೆ ಕಡೆ ಅಂದ ಹೊಂಟ. ಪಾಪಕ್ಕೆ ಹೆಣ್ಮಗಳು ಬಾಗಲ್ದಾಗ ನಿಂತಿದ್ಲು, ಗುಡಿಸಲ ಇತ್ತು ದೊಡ್ಡದೊಂದು ಹುಲ್ಲಿನ ಗುಡಿಸಲ, ಗುಡಿಸಲು ಬಾಗಲ್ದಾಗ ನಿಂತಿದ್ಲು. ಪಾಪ ಮಂತ್ರಿಗಳು ಹೊಂಟಾರ, ಇಲ್ಲಿ ಯಾರ ಮನೆಗೆ ಹೊಂಟಾರೋ ಏನಿಲ್ಲೋ ತಗೊಂಡು ನೋಡ್ಕೋತ ನಿಂತಾಳ. ಏನ್ರಿ ಯಾವಾಗಿಂದ ನೋಡ್ಕೋತ ನಿಂತಾಳ, ನೇರವಾಗಿ ಮಂತ್ರಿ ಆಕಿನ ಮನೆಗೆ ಬಂದ. ಎಷ್ಟು ಖುಷಿ ಆಯ್ತಕ್ಕೆ ಬಡವಳಿಗೆ, ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ. ಅಂತ ಗುಡಿಸಲು ಮನೆಗೆ ಅದ ಒಬ್ಬ ಮಂತ್ರಿ ಬಂದಾನ ತಿಳ್ಕೊಂಡಂದ್ರ ಎಷ್ಟು ಆನಂದ ಆಗ್ಲಿಕ್ಕಿಲ್ಲ. ಇದೇನಿದು ಆಶ್ಚರ್ಯ, ಯಪ್ಪ ನನ್ನಂತ ಬಡವಳ ಮನೆಗೆ ಅಂದ ನೀ ಬಂದಿದೆಯಲ್ಲ, ಇವತ್ತು ನನಗೆ ಎಷ್ಟು ಖುಷಿ ಆಗ್ಯದ ತಿಳ್ಕೊಂಡ್ರ, ನನ್ನ ಮನೆಗೆ ಅಂದ ಭಾಗ್ಯದ ಲಕ್ಷ್ಮಿ ಬಂದಟ್ಟದ, ನನ್ನ ಖುಷಿ ಆಗ್ಯದ ತಿಳ್ಕೊಳೋದು. ಅದಕ್ಕೆ ನಿನ್ನೆ ಹೇಳದ್ನಲ್ಲ, ಮನಿ ಶ್ರೀಮಂತರದು ನೋಡಕ್ ಚಂದ, ಮನಸ್ಸ ಬಡವ್ರದೇ ಚಂದ. ಯಾಕಂದ್ರೆ ಮನಿ ಭಾಳ ದೊಡ್ಡ ದೊಡ್ಡ ಕಟ್ಟಿರ್ತಾರ, ಮನಸ್ಸ ಈಗ ಪಾಪ ಇಲ್ಲಿ ಬಡವಿ ಮನೆಗೆ ಒಬ್ಬ ಮಂತ್ರಿ ಬಂದನ ತಿಳ್ಕೊಂಡ್ರೆ ಎಷ್ಟು ಖುಷಿ ಪಡ್ಲಿಕ್ಕಿಲ್ರಿ ಹೆಣ್ಮಗಳು. ಏನ್ ನೋಡ್ಬೇಕು, ಆನಂದ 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 ಆಕಿ. ಎಷ್ಟು ಮಂದಿ ಆನಂದ, ಯಪ್ಪ ನೀ ಬಂದಿದ್ದು ನೋಡಿದ್ರೆ ನನ್ನ ಮನೆತನಕ ಸಾಕ್ಷಾತ್ ಭಾಗ್ಯದ ಲಕ್ಷ್ಮಿ ಬಂದಟ್ಟದ, ನನ್ನ ಖುಷಿ ಆಗ್ಯದ ತಿಳ್ಕೊಳೋನು. ಪಾಪ ಹೆಣ್ಮಗಳಂದ ಏನ್ರೆ ಹಾಸ್ಬೇಕಂತಳ ಮನ್ಯಾಗ, ಹಾಸಕ್ಕೂ ಕೂಡ ಏನೂ ಇಲ್ಲ. ಆಕೆನೇ ಹರಿದು ಚೀಲ ತಟ್ಟಿನ ಮ್ಯಾಗ ಮಕ್ಕೋತಿದ್ರು ಅವ್ರು. ಇಲ್ಲವಾ, ನೀ ಏನಂದೆಲ್ಲ ಭಾಗ್ಯದ ಲಕ್ಷ್ಮಿ ಬಂದಂಗ ಆಗ್ಯದ ಅಂತಂದೆಲ್ಲ, ನೀ ಮನಸ್ಸು ಮಾಡಿದ್ರ ನಿನ್ನ ಮನೆತನಕ್ಕೆ ಅದು ಭಾಗ್ಯದ ಲಕ್ಷ್ಮಿ ಬರ್ತಾಳ ಅಂತ ತಿಳ್ಕೊಳೋದು ಮಂತ್ರಿ ಅಂದ. ಯಾವಾಗ ನೀ ಮನಸ್ಸು ಮಾಡಿದ್ರೆ ನಿನ್ನ ಮನೆಗೆ ಭಾಗ್ಯದ ಲಕ್ಷ್ಮಿನೇ ಬರ್ತಾಳ ಅಂತ ಈ ಮಾತು ಅಂದಾಗ ಅವಾಗ ಬಡವ ಹೆಣ್ಮಗಳಂತಾಳೆಯಪ್ಪ, ಆ ಲಕ್ಷ್ಮಿ ನನ್ನ ಮನೆತನಕ್ಕೆ ಬರಂಗಿಲ್ಲಪ್ಪ, ಆಕೆ ಶ್ರೀಮಂತರ ಮನೆಗೇನೆ ಹೋಗ.
ನನ್ನಂತ ಬಡವಿ ಮನೆಗೆ ಹೆಂಗ್ ಬರ್ತಾಳ? ಇಲ್ಲವ, ನೀ ಮನಸ್ಸು ಮಾಡಿದ್ರಂದ ನಿನ್ನ ಮನೆಗೆ ಭಾಗ್ಯದ ಲಕ್ಷ್ಮಿನೇ ಬರ್ತಾಳ, ವಿಚಾರ ಮಾಡತ್ತಕೊಂಡಂದಾಗಪ್ಪ ನನ್ನಂತ ಬಡವಿ ಎದಕ್ಕೆ ಮನಸ್ಸು ಮಾಡ್ಬೇಕು? ನನ್ನ ಹತ್ರ ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಏನೂ ಇಲ್ಲ, ನನಗೆ ಹೊಟ್ಟೆಗೆ ಅನ್ನ ಇಲ್ಲ, ಏನ್ರಿ ಒಂದು ಹೊತ್ತು ಊಟ ಮಾಡಿದ್ರೆ ಇನ್ನೊಂದು ಹೊತ್ತಿಗೆ ಉಪವಾಸ ಇರ್ತೀನಿ, ನಾ ಎದಕ್ಕೆ ಮನಸ್ಸು ಮಾಡ್ಲಿ ತಿಳ್ಕೊಂಡಾಗ ಅವಾಗಿಂದ ಮಂತ್ರಿ ಅಂತಾನೆ, ತಾಯಿ ರಾಜ ಈ ರಾಜ್ಯವನ್ನು ಆಳ್ತಕ್ಕಂಥ ರಾಜ ನಿನ್ನ ಮೇಲೆ ಮನಸ್ಸು ಮಾಡಿಬಿಟ್ಟಾನೆ. ನೋಡು, ಯಾವಾಗಿಂದ ನಿನ್ನ ಮೇಲೆ ಮನಸ್ಸು ಮಾಡಿಬಿಟ್ಟಾನೆ. ನೀ ಒಂದು ದಿವಸದ ಮಟ್ಟಿಗೆ ಆದ್ರೂ ಅವನಂತೆ ಆದ್ರ ನಿನಗೆ ಅರ್ಧ ರಾಜ್ಯವನ್ನು ಕೊಡ್ತೀನಿ ಅಂತ ಹೇಳಿ ಹತ್ತುಕೊಂಡಾಗ ಶಿವ ಶಿವ ಹತ್ತುಕೊಂಡು ಯಾವಾಗಿಂದ ತಾಯಿ ನೆಲಕ್ಕೆ ಕುಂತಲು, ಕಣ್ಣೀರು ಹಾಕ್ಲಿಕ್ಕತ್ಲು. ಮಂತ್ರಿಗಳೇ, ಇದೇನಿದು ಮಾತ? ನನಗೆ ಪರಮಾತ್ಮನ ಉಡಾಕೆದ ಬಟ್ಟಿ ಕೊಟ್ಟಿರ್ಲಿಕ್ಕಿಲ್ಲ, ಪರಮಾತ್ಮ ನನಗೆ ಹೊಟ್ಟಿಗೆ ಅನ್ನ ಕೊಟ್ಟಿರ್ಲಿಕ್ಕಿಲ್ಲ, ಆದ್ರೆ ಪರಮಾತ್ಮ ನನಗೊಂದು ದೊಡ್ಡ ಶ್ರೀಮಂತಿಕೆ ಕೊಟ್ಟಾನೆ. ಅದು ಯಾವ ಶ್ರೀಮಂತಿಕೆ ಎತ್ತುಕೊಂಡು ಕೇಳಿದ್ರ ಪತಿವ್ರತ ಧರ್ಮ ಅಂತಕೊಂಡಂತ ಶ್ರೀಮಂತಿಕೆ ನನಗೆ ಅದು ಕೊಟ್ಟಾನ ಹತ್ತುಕೊಂಡಾಗ ಈ ಶ್ರೀಮಂತಿಕೆ ಮುಂದೆ ಆ ಸಂಪತ್ತು ಏನ್ ಮಾಡ್ಲಿ ಅಂತ. ಇಲ್ಲವ, ರಾಜ ಮನಸ್ಸು ಮಾಡ್ಯಾನ, ಇದು ರಾಜಾಜ್ಞೆ. ಯಾವಾಗಿಂದ ಹೆಣ್ಣು ಮಗಳಂತಳ, ಹೌದಾ, ಇದು ರಾಜಾಜ್ಞೆ. ಯಾವಾಗಿಂದ ರಾಜ ನನ್ನ ಮೇಲೆ ಮನಸ್ಸು ಮಾಡ್ಯಾನ ಅಂತಕೊಂಡಾಗ ನಾನು ಒಂದು ದಿವಸದ ಮಟ್ಟಿಗೆ ಅಲ್ಲ, ಜೀವನ ಪರ್ಯಂತರವಾಗಿ ಅವನಂತೆ ಹಾಕೇನಿ, ನನ್ನ ಕಂಡೀಷನ್ ಅದಾವ ಅಂತ. ನಾನು ಕಂಡೀಷನ್ ಅದಾವ. ಏನ್ ಕಂಡೀಷನ? ಏನಿಲ್ಲ ಏನ್ರಿ, ತನ್ನ ಅರಮನೆಯಿಂದ ನನ್ನ ಗುಡಿಸಲುವರೆಗೂ ಒಂಟಿಯಾಗಿ, ರಾಜ ಪೋಷಕಗಳಿಲ್ಲ, ಆನೆ ಕುದುರೆಗಳಿಲ್ಲ, ಏನ್ರಿ ಸೈನಿಕ ಸೇವಕರಿಲ್ಲ, ಯಾರು ಇಲ್ಲಾರ್ದನೆ ಒಂಟಿಯಾಗಿ ತನ್ನ ಅರಮನೆಯಿಂದ ನನ್ನ ಗುಡಿಸಲು ತನ್ನ ನಡ್ಕೋತ ಬರ್ಬೇಕು ಅವನು. ಯಾವಾಗಿಂದ ನನ್ನ ಮನೆಗೆ ಬರ್ತಾನಲ್ಲ, ನನ್ನ ಮನೆಗೆ ಬಂದ ಬಳಿಕ ನಾ ಏನ್ ಕೊಡ್ತೀನಿ ಅದು ಊಟ ಮಾಡ್ಬೇಕು. ನೋಡ್ರಿ ಕಂಡೀಷನ್ ಏನ್ರಿ, ನಾ ಏನ್ ಕೊಡ್ತೀನಿ ಅದನ್ನ ಊಟ ಮಾಡ್ಬೇಕು. ಇವೆರಡೇ ಕಂಡೀಷನ್. ಹೌದು, ನನ್ನ ಎರಡೇ ಕಂಡೀಷನ್. ಆಯ್ತವ, ನಾ ಹೋಗಿ ಅಂತ ಹೇಳ್ತೇನೆ ರಾಜ ಹತ್ತುಕೊಂಡು ಬಂದ. ಬರುದ್ರಾಗಂದ ರಾಜ ಮಂತ್ರಿ ದಾರಿ ಕಾಯಿ ಕೂತ್ಕೊಂಡು ಕುಂತಿದ್ದ. ಆಕೆ ಯಾವಾಗ ಬಂದಾಳು, ಅವಳನ್ನು ಯಾವಾಗ ನೋಡ್ಯಾನು, ಏನ್ರಿ ಅವಳ ಜೊತೆಯೊಳಗೆ ನಾನು ಯಾವಾಗ ಮಾತಾಡೋಣ ಅಂತಕೊಳ್ಳೋದು. ನಾ ಹೇಳಿದ್ದೆಲ್ಲ ಕಾಮದ ಆತುರ, ಆತುರನಾಗಿ ಅಂದ ಕುತ್ಕೊಂಡಿದ್ದ ರಾಜ. ಯಾವಾಗಿಂದ ಆತುರನಾಗಿ ಅಂದ ಕುಂತಾನ, ಆ ಟಣದೊಳಗಿಂದ ಮಂತ್ರಿ ಬಂದ. ಮಂತ್ರಿ ಎಲ್ಲವಳು? ಪ್ರಭು ಬಂದಿಲ್ಲ. ಯಾಕೆ ಬಂದಿಲ್ಲ? ಇಲ್ಲ, ನೀವು ಹೇಳಿದ ಮಾತಿಗೆ ಅಂದ ಒಪ್ಪ್ಯಾಳ, ಆದ್ರಿಂದ ಅವಳು ಎರಡು ಕಂಡೀಷನ್ ಅದಾವ. ಏನ್ ಕಂಡೀಷನ್ ಅದಾವ? ಅವಾಗಿಂದ ಮಂತ್ರಿ ಹೇಳ್ದ, ಏನಿಲ್ಲ, ನಿಮ್ಮ ಅರಮನೆಯಿಂದ ಅವಳು ಗುಡಿಸುತ್ತಾನ ನಡ್ಕೋತ ಹೋಗ್ಬೇಕು. ಅದು ಹೆಂಗ? ರಾಜ ಪೋಷಕಗಳಿಲ್ಲ, ಏನ್ರಿ ಆನೆ ಕುದುರೆ ಒಂಟೆಗಳಿಲ್ಲ, ಸೈನಿಕ ಸೇವಕರಿಲ್ಲ, ಒಂಟಿಯಾಗಿ ಈ ಅರಮನೆಯಿಂದ ಗುಡಿಸಲು ತನ್ನ ನೀನು ನಡ್ಕೋತ ಹೋಗ್ಬೇಕಂತಕೊಂಡಾಗ ನಾ ಹೇಳ್ದೆ ನಿಮಗೆ, ಕಾಮದ ಆತುರನಾದವನಿಗೆ ಕಿರೀಟ ಒಂದ್ ಕಡೆಗೆ ಬೀಸಿ ಹೋಗದ, ಕಾಲನ್ ಚಪ್ಪಲ್ ಒಂದ್ ಕಡೆಗೆ ಹೋಗದ, ಅವನ್ರಿ ಉಟ್ಕೊಂಡಿರ್ತಕ್ಕಂಥ ರಾಜ ಪೋಷಕಗಳಿದ್ವಲ್ಲ ಅವೆಲ್ಲ ಕಳೆದು ಹೋಗದ. ಇದು ರಾಜ ಹೋಗಿ ಅಂದ್ರೆ ಪೋತರಾಜ ಆದಂಗಾಯ್ತು. ಯಾಕಂದ್ರ ಅದು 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 ತಲೆಯಾಗ ಬಂತು ಹೊತ್ತುಕೊಂಡ್ರ ನಾ ಯಾರು, ನಾ ಎಲ್ಲಿ ಕುಂತೀನಿ, ನಾ ಎಂತ ಮದಿನ ಎತ್ತುಕೊಂಡು ಕೂಡ ಅರಿವು ಇರಂಗಿಲ್ಲ ಮನುಷ್ಯ.
ಎಲ್ಲವನ್ನು ಕುಡ್ದ ಕಳೆದ ನಿಂತ. ಅವಾಗಿಂದ ಮಂತ್ರಿ ಅಂತಾನೆ, ಪ್ರಭು ಇನ್ನೂ ಒಂದು ಕಂಡೀಷನ್ ಇದೆ. ಯಾವ ಕಂಡೀಷನ್? ಏನಿಲ್ಲ, ಅವಳು ಮನೆಗೆ ಅದು ಹೋದ ಬಳಕ ಅವಳು ಏನು ಕೊಡ್ತಾಳ ಅದು ಊಟ ಮಾಡಬೇಕು. ಹಿಂಗ ಆಯ್ತತ್ತು ಕುಣವ, ಏನ್ ದೊಡ್ಡಗಲ್ಲ, ಏನ್ ಕರೆದಿತ್ತಾರವ, ಏನ್ ಯುದ್ಧ ಆಡ್ತಾರವ, ಆಯ್ತು. ಹಾಗಿಂದಾಗಿಂದ ಬರಿ ಮೇಲೆ ಬರಿಗಾಲೇ ಹೊಂಟ. ಯಾವ ರಾಜ ಪೋಷಕಗಳಲ್ಲಿ ಏನೂ ಇಲ್ಲ, ಕೆಳಗೊಂದು ದೋತ್ರ ಉಟ್ಕೊಂಡಿದ್ದ, ಅಷ್ಟ್ರ ಮೇಲೆ ಹೊಂಟ್ತಿದ್ದ ರಾಜ. ಎಲ್ಲ ಮಂದಿ ಇದೇನಿದು ರಾಜ ಹಿಂಗ್ ಹೊಂಟಾನ, ಹಿಂಗ್ ಹೊಂಟಾನ, ಎಲ್ಲಿಗೆ ಹೊಂಟಾನ, ಎಲ್ಲಿಗೆ ಹೊಂಟಾನ ಹತ್ಕೊಂಡು ಹಿಂದಿನಿಂದ ಸಾವಿರಾರು ಮಂದಿ ಬೆನ್ನ ಹತ್ತಿದ್ದು ಗರ್ವೇ ಇಲ್ಲ. ಯಾಕಂದ್ರೆ ಅವನ ದೃಷ್ಟಿ ಎಲ್ಲದ? ಆ ಕಡೆ ಅದ. ಎಲ್ಲಿ? ಆ ಹೆಣ್ಣಿನ ಮೇಲದ. ಹಿಂದೆ ಏಸ್ ಮಂದಿ ಹೊಂಟಾರ, ಯಾರು ಹೊಂಟಾರ, ಇದು ಯಾವುದು ಕೂಡ ಅರಿವಿಲ್ಲ. ಆಕೆ ಏನು ಕಂಡೀಷನ್ ಏನಕ್ಕೆಂದು ಒಂಟಿಯಾಗಿ ಬರಬೇಕು, ತನ್ನ ಅರಮನದಿಂದ ನನ್ನ ಗುಡಿಸಲುವರೆಗೂ ಕೂಡ ಒಂಟಿಯಾಗಿ ಬರ್ಬೇಕನ್ನುವಂಥ ಕಂಡೀಷನ್. ಆದ್ರ ಇವ ಮುನ್ನೋಡಿಂದ ಬರ್ಲಿಕ್ಕತ್ತಾನೆ. ಆದ್ರೆ ಹಿಂದೆ ಸಾವಿರಾರು ಜನ ರಾಜ ಈ ರೀತಿಯಾಗಿ ಬರಿ ಮೇಲೆ ಬರಿಗಾಲೇ ಹೊಂಟಾನಲ್ಲ, ಯಾರೂ ಇಲ್ಲ, ಸೈನಿಕರಿಲ್ಲ, ಸೇವಕರಿಲ್ಲ, ಯಾವ ಕುದುರೆ ಆನೆಗಳಲ್ಲೆಲ್ಲ ಒಂಟಿಯಾಗಿ ಹೊಂಟಾನ, ಎಲ್ಲಿಗೆ ಹೊಂಟಾನ, ಎಲ್ಲಿಗೆ ಹೊಂಟಾನ, ನಾ ನೋಡ್ಬೇಕು, ನೀ ನೋಡ್ಬೇಕು ಅಂತಂದು ಹಿಂದೆ ಸಾವಿರಾರು ಮಂದಿ ಬೆನ್ನತ್ತ. ನೇರವಾಗಿ ಅಂದ ಗುಡಿಸಲು ಸಮೀಪ ಬರಕತ್ತಿದ್ದ. ರಾಜ ಬರುವುದನ್ನ ಆ ಹೆಣ್ಣು ಮಗಳು ನೋಡಿಬಿಟ್ಲು. ಯಾವಾಗ ಅಂದ ಹೆಣ್ಣು ಮಗಳಿಂದ ನೋಡೋದು, ಅಯ್ಯೋ ಹುಚ್ಚ ರಾಜ ಬಂತಲ್ಲ ಅಂದು. ಯಾವಾಗಿಂದ ಗುಡಿಸಲು ಬಾಗಲಾಗ ನಿಂತಿಲ್ಲೋ ಏನ್ರಿ, ಯಾವಾಗಿಂದ ಇವ ಹುಚ್ಚ ರಾಜ ಬಂದಲ್ಲ ತಿಳ್ಕೊಂಡು ಗಂಡ ಮನೆಗೆ ಊಟಕ್ಕೆ ಕೂತಿದ್ದ. ಏನ್ರಿ, ಗಂಡ ಊಟ ಮಾಡಕತ್ತಿದ್ದ. ಯಾವಾಗಿಂದ ಓಡಿ ಹೋಗಿ ರಾಜ ಬರೋದನ್ನ ನೋಡಿ ಹೋಗಿ ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ, ಏನ್ರಿ ಒಂದ್ 5 ನಿಮಿಷದ ಊಟ ಬಿಟ್ಟು ಹೇಳ್ರಿ. ಅವ ಅಂದ, ಹುಚ್ಚಿ ಇಷ್ಟೊತ್ತನ ದುಡಿದು ಬಂದಿನಿ, ಹಸಿವು ಭಾಳ ಆಗೈತಿ, ಯಾಕೆ ನಾ ಯಾಕೆ ಊಟ ಬಿಡ್ಲಿ? ಇಲ್ಲ, ಒಂದ್ 5 ನಿಮಿಷದ ಊಟ ಬಿಟ್ಟಂದ ಹೇಳ್ರಿ. ಇಲ್ಲ, ನನಗೆ ಹಸಿವು ಭಾಳ ಆಗ್ಯದ, ಇಲ್ಲ ಆಗುವಲ್ದಕ್ಕೆ ಒಂದ್ 5 ನಿಮಿಷದ ಊಟ ಬಿಟ್ಟು ಹೇಳ್ರಿ ಅಂತ ತಿಳ್ಕೊಂಡು ಯಾವಾಗಂದ ಹೆಣ್ಣು ಮಗಳಂದ ಗಂಡಗೆ ಅಂದ ಹೇಳಲು, ಯಾಕೋ ನನ್ನ ಹೆಂಡತಿ ಹಿಂಗಂತಾಳಲ್ಲ ತಂದು ಪಾಪ ಗಂಡ ಹೋಗಿ ಅಂದ ಗುಡಿಸಲು ಹಿಂದೆ ನಿಂತುಕೊಂಡ. ರಾಜ ದಡ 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 ಆಕಿನ ಮನ್ಯಾಗ ಅಂದ ಬಂದ. ಬಂದೇನಂತಾನ, ನೋಡು ನಿಂದ ಏನು ಕಂಡೀಷನ್ ಇತ್ತಲ್ಲ, ಏನ್ರಿ ನಿನ್ನ ಕಂಡೀಷನ್ ಏನು? ಒಂಟಿಯಾಗಿ ರಾಜ ಪೋಷಕಗಳೆಲ್ಲಾರ್ದನೆ, ಆನೆ ಕುದುರೆಗಳೆಲ್ಲಾರ್ದನೆ, ಏನ್ರಿ ಸೈನಿಕ ಸೇವಕರಿಲ್ಲಾರ್ದನೆ ಒಂಟಿಯಾಗಿ ಬರ್ಬೇಕಂತಕೊಂಡು ಹೇಳಿದಲ್ಲ, ಈಗ ನಿನ್ನ ಮನೆಗೆ ಒಂಟಿಯಾಗಿ ಬಂದೆ ನೋಡು ಒಂದು ಎಂದು ನೋಡ್ತಾಳ. ಗುಡಿಸಲು ಹೊರಗಿಂದ ಸಾವಿರಾರು ಮಂದಿ ನಿಂತ ನೋಡ್ತಾಳ. ಆಯ್ತು, ಒಂಟಿಯಾಗಿ ಬಂದಿದೆ. ಇನ್ನು ಎರಡನೇ ಕಂಡೀಷನ್ ಏನು? ನೀ ಏನು ಕೊಡ್ತಿದ್ದ ಊಟ ಮಾಡ್ಬೇಕಲ್ಲ, ಕೊಡು. ಯಾವಾಗ ಕುಡು ಹೊತ್ತಿಕೊಂಡಂದಾಗ ಒಯ್ದಿಂದ ಗಂಗಾಳ ಒಯ್ದು ಆ ರಾಜನ ಕೈಯಾಗಿಂದ ಕೊಟ್ಲು. ಯಾವಾಗಿಂದ ರಾಜನ ಕೈಯಾಗಿಂದ ಕೊಟ್ಲು, ಆಶ್ಚರ್ಯ ಏನಂತಂದ್ರ ರಾಜ ಕೈಯಾಗಿಂದ ಗಂಗಾಳ ಹಿಡ್ಕೊಂಡ ಇವ ನೋಡ್ದ, ಇದೇನು ನನ್ನ ಸಲುವಾಗಿ ನೀಡಿದೋ ಅಥವಾ ಯಾರೇ ಉಂಡಿ ಬಿಟ್ಟಿದ್ದದು ಅಂದ. ಏನ್ರಿ ರಾಜ ಏನ್ ಕೇಳ್ತಾನ, ಇದೇ ನನ್ನ ಸಲುವಾಗಿ ನೀಡಿದ್ದದು ಅಥವಾ ಇದು ಯಾರೇ ಉಂಡಿ ಬಿಟ್ಟಿದ್ದದ ಅಂದ. ಹೆಣ್ಮಗಳಂದು, ಬೇರೆ ಯಾರು ಉಂಡಿಲ್ಲ, ನೀವು ಬರೋದಕ್ಕಿಂತ ಮುಂಚಿತವಾಗಿ ಒಂದು 5 ನಿಮಿಷ ಮೊದಲಂದ ನನ್ನ ಗಂಡ ಉಣ್ಣಾಕತ್ತಿದ್ದ, ಇದು ನನ್ನ ಗಂಡ ಉಂಡು ಬಿಟ್ಟಿದ್ದದ. ಸಿಟ್ಟು ಬಂದು ಬಿಡ್ತೀನಿ ರಾಜ. ಏ ಮೂರ್ಖ ಹೆಣ್ಣ, ನನ್ನನ್ನು ಏನು ತಿಳ್ಕೊಂಡಿದ್ದೀನಿ ನೀನು? ಈ ರಾಜ್ಯವನ್ನು ಆಳತಕ್ಕಂಥ ರಾಜ ನಾನು, ನಿನ್ನ ಗಂಡ ಉಂಡು ಬಿಟ್ಟಿರ್ತಕ್ಕಂಥ ಎಂಜಲ್ದಂದ ಅನ್ನ ನನ್ನ ಕೊಡಕತ್ತಿ ತಿಳ್ಕೊಂಡು ಯಾವಾಗಿಟ್ಟಂದ ನಿಂದಿರಿಸಿ ಅಡ್ಡು ಕೊಟ್ಟು.
ರಾಜಗ ಎಡ್ ಹೊಡೆದು ಹುಚ್ಚ ರಾಜ 5 ನಿಮಿಷದ ಮುಂಚಿತವಾಗಿ ಅಂದ್ರೆ ನನ್ನ ಗಂಡ ಉಂಡು ಬಿಟ್ಟಿರ್ತಕ್ಕಂಥ ಎಂದ್ರದಿಂದ ಊಟ ಉಣ್ಣಕ್ಕೆ ನನಗೆ ಹೇಸಿಗೆ ಬರ್ಲಕತ್ತದ. 20 ವರ್ಷದಿಂದ ಈ ಶರೀರ ಅಂತಕ್ಕಂಥ ಅನ್ನ ನನ್ನ ಗಂಡ ಅಂದ್ರೆ ತನಗೆ ಹೆಂಗ ಬೇಕಂದ ಹಂಗ ಊಟ ಮಾಡಿಬಿಟ್ಟ. ಏನ್ರಿ ಇದು ಈ ಶರೀರ ಅಂತಕ್ಕಂಥದ್ದು ಕೂಡ ನನ್ನ ಗಂಡನಿಗೆ ಅನ್ನನೇ ಅಲ್ಲ. 5 ನಿಮಿಷದ ಮುಂಚಿತವಾಗಿ ಅದು ಉಂಡು ಬಿಟ್ಟಿರ್ತಕ್ಕಂಥ ಅನ್ನ ಉಣಕ್ಕೆ ನಿನಗೆ ಹೇಸಿಗೆ ಬರ್ಲಕತ್ತದ. 20 ವರ್ಷದಿಂದ ಶರೀರ ಅಂತಕ್ಕಂಥ ಈ ದೇಹ ಅಂತಕ್ಕಂಥದನ್ನ ಊಟ ಮಾಡ್ಕೊತಂದ ಹೊಂಟಾನ. ಇಂಥ 20 ವರ್ಷಗಳ ಉಂಡಿರ್ತಕ್ಕಂಥ ಈ ಶರೀರ ಅಂತ ಉಣ್ಣಾಕಂದ್ರೆ ನಿನಗೆ ಹೇಸಿಗೆ ಬರಂಗಿಲ್ಲ, ಬರ್ತದಿಲ್ಲ ಹೇಸಿಗೆ. ಯಾವಾಗಂದ್ರೆ ಮತ್ತೊಂದು ಏಟಂದ ಕೊಟ್ಲು, ಏರಿರ್ತಕ್ಕಂಥ ನಿಶ ಜರ್ರ ನಂಗಂದ ಇಳಿತು. ನೋಡ್ತಾನ ರಾಜ ಒಬ್ಬ ತಾಯಿ ಕಣ್ಣಂಗಂದ ಕಾಣಕತ್ತ. ಏನ್ರಿ ಅದೇ ಹೆಣ್ಣನ್ನೇ ಕಾಮದೃಷ್ಟಿಯಿಂದ ನೋಡಿದ್ದ. ಯಾವಾಗಿಂದ ಹೊಡೆದಂದ ಬುದ್ಧಿ ಹೇಳಲು ಅವಾಗ ಅದೇ ಹೆಣ್ಣಂದ ತಾಯಿ ಕಣ್ಣಂಗಂದ ಕಾಣಕತ್ತ. ಉದ್ದಕ್ಕೆ ಸಾಷ್ಟಾಂಗ ಹಾಕದ, ತಾಯಿ ತಪ್ಪು ಮಾಡ್ದೆ ನಾನು. ಯಾಕಂದ್ರೆ ಹೆಣ್ಣು ಹತ್ತುಕೊಂಡಂದ ನಾನು ಒಂದೇ ರೀತಿ ಒಳಗಂದ ತಿಳ್ಕೊಂಡಿರ್ತಕ್ಕಂಥ. ಏನ್ರಿ ಹೆಣ್ಣಿನೊಳಗಂದ ತಾಯಿ ತಂಗಿ ಅಕ್ಕ ತಂಗಿ ಅನ್ನುವಂತ ಏನ್ರಿ ಯಾವ ಭಾವನೆಗಳ ಕೂಡ ಅರಿದೇ ಇರ್ತಕ್ಕಂಥ ನಾನು ನಿನ್ನನ್ನು ನೋಡಿದ್ದು ತಾಯಿ ರೂಪದೊಳಗಿಂದ ನೋಡ್ಲಿಲ್ಲ, ಏನ್ರಿ ಅಕ್ಕ ತಂಗಿ ರೂಪದೊಳಗೆ ನೋಡ್ಲಿಲ್ಲ, ನಿನ್ನನ್ನು ಕಾಮ ದೃಷ್ಟಿಯೊಳಗಿಂದ ನೋಡಿಬಿಟ್ಟೆ, ನನ್ನಿಂದ ಅಪರಾಧ ಆಯ್ತು ಅಂತಕೊಂಡು ಯಾವಾಗಿಂದ ರಾಜ ತಿರುಗಿ ಬಂದ. ಯಾಕೆ ಹತ್ತುಕೊಂಡ ಕೇಳಿದ್ರ, ನಮ್ಮ ಶ್ರೀಮಂತಿಗೆ ಬಡತನ ಮೇಲೆ ಅಂದ್ರೆ ನಮ್ಮ ಪತಿವ್ರತ ಧರ್ಮ ಅಂತ ನಡೀತಕ್ಕಂಥದ್ದಲ್ಲ. ಯಾರೋ ಒಬ್ಬ ಯಾರ ದೊಡ್ಡ ನಾವು ಮಾತಾಡ್ತೀವಿ ಹತ್ತುಕೊಂಡ್ರ ಏನ್ರಿ ಪತಿವ್ರತ ಧರ್ಮದ ಬಗ್ಗೆ ಅಂತ ಅಳತಿ ಮಾಡೋದಲ್ಲ. ಯಾರ ದೊಡ್ಡ ನಕ್ಕಿವಿ, ಯಾರ ದೊಡ್ಡ ನೋಡಿವಿ ಎತ್ತುಕೊಂಡ್ರ ಸುಮ್ಮನೆ ನೋಡಿದ ಮಾತ್ರಕ್ಕೆ ಅಂದ ನಾವು ಕೆಟ್ಟದನ್ನು ಹೋಲಿಸಬಾರ್ದು.